ಥಿಯೇಟ್ರ್ ಒಳಗಡೆ ಹೋಗೋವಾಗಲೇ ನಮ್ಮ ಮನಸ್ಥಿತಿ ಒಂದಿತ್ತು. ಅದರ ಆಚೆ ನಾವು ಬರಬೇಕಾದ್ರೆ ನಿಜವಾಗ್ಲೂ ನಮ್ಗೆ ಎಷ್ಟು ಖುಷಿ ಆಯಿತು ಅಂದರೆ, ನಾವು ಸಣ್ಣವರಿದ್ದಾಗ ನಮ್ಮ ಹಳ್ಳಿಗಳಲ್ಲೆಲ್ಲ ನಾವು ನೋಡಿದ್ದೀವಿ ಇದನ್ನೆಲ್ಲನೂ. ಈ ದೇವದಾಸಿ ಆಗಲಿ, ಊರು ಬಸವಿ ಅಂತಾಗಲಿ, ಹೆಣ್ಮಕ್ಳನ್ನ ಎಷ್ಟು ಹೀನಾಯವಾಗಿ ನಡ್ಸ್ಕೊಳ್ತಾ ಇದ್ರು. ನಮ್ಮ ಕಣ್ಣಲ್ಲೇ ನೀರು ಬರುತ್ತೆ ಆ ಹೆಣ್ಮಕ್ಳನ್ನ ನೋಡ್ತಾ ಇದ್ರೆ.
ಇದು ಸಂವಿಧಾನದ ಬಗ್ಗೆ ಇದೆ ಚಿತ್ರ. ಎಲ್ಲ ಹೆಣ್ಮಕ್ಳಿಗೂ ಒಂದು ಸ್ಫೂರ್ತಿ ಆಗುತ್ತೆ. ಖಂಡಿತ ಬನ್ನಿ.
ಲ್ಯಾಂಡ್ ಲಾರ್ಡ್ ಮೂವಿಗೆ ಆಲ್ the best. ಎಲ್ಲರೂ ಥಿಯೇಟರ್ ಬಂದು ಮೂವಿ ನೋಡಿ.
ತುಂಬ ಚೆನ್ನಾಗೈತೆ ಫಿಲಮ್ಮು. ಎಲ್ಲ ಹೆಣ್ಮಕ್ಳು ಮನೇಲೇ ಇರಬೇಡಿ, ಬಂದು ಸೀರಿಯಲ್ ನೋಡಬೇಡಿ, ಎಲ್ಲ ಬಂದು ದಯವಿಟ್ಟು ಥಿಯೇಟ್ರಲ್ಲಿ ಫಿಲಮ್ ನೋಡಿ.
ಮೂವಿಲಿ ಕಾನ್ಸ್ಟಿಟ್ಯೂಷನ್, ಸಂವಿಧಾನ ಮತ್ತು ಶಿಕ್ಷಣ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರಾಗೆ ಈ ಮೂವಿಲಿ ಹೇಳ್ತಾನೆ, ಆ, ಆಯುಧ ಬಿಟ್ಟು ಬಳಪ ಯೂಸ್ ಮಾಡು ಅಂತ ಹೇಳಿದ್ದಾರೆ. ಅದೇ ರೀತಿ ಸ- ಅಂಬೇಡ್ಕರ್ ಸಹ ಅವರು ಹೆಚ್ಚಿನಾಗಿ ಶಿಕ್ಷಣ ಒಂದು ಗುರಿ ಇದ್ರೆ ಸಾಕು, ನಮ್ಮ ಭಾರತವನ್ನು ಆಳಬಹುದು ಅಂತ ತೋರಿಸಿದ್ದಾರೆ.
ನಮ್ಮ ಜೀವನದಲ್ಲಿ ಸಂವಿಧಾನ ಯಾರು ತಿಳ್ಕೊಳ್ತಾರೋ ಅಂಥವರು ನಮ್ಮ ಜೀವನವನ್ನು ರೂಪಿಸ್ಕೊಳ್ಳಬಹುದು ಅಂತ ಹೇಳ್ಬಿಟ್ಟು ಈ ಒಂದು ನಿರ್ದೇಶನ ನೀಡಿದ್ದಾರೆ.
ಏನು ಇವತ್ತು ಯೂತ್ ಕಾಂಗ್ರೆಸ್ ಕಡೆಯಿಂದ ಈ ಸಂವಿಧಾನ ಬುಕ್ ಕೊಟ್ಟಿದ್ದೀವಿ ಎಲ್ಲರಿಗೂ.
ಅದು ಇವತ್ತು ಬಾಬಾ ಸಾಹೇಬ್ರ ಹೆಂಡತಿಯವರು ಹುಟ್ಟುಹಬ್ಬ, ಹಾಗಾಗಿ ಎಲ್ಲರಿಗೂ ಈ ಬುಕ್ ಸ್ಪಾನ್ಸರ್ ಮಾಡಿದ್ದೀವಿ.
ಇದಕ್ಕೆ ಮುಖ್ಯ ಉದ್ದೇಶ ಶಿಕ್ಷಣ. ಶಿಕ್ಷಣ ಒಂದು ಪ್ರತಿಯೊಬ್ಬರು ಮನೆ ಮನೆಗೂ ಶಿಕ್ಷಣ ಎಷ್ಟು ಇಂಪಾರ್ಟೆಂಟ್ ಅಂತೇಳಿ ಈ ಮೂಲಕ ಒಂದು ಚಿತ್ರದ ಮೂಲಕ ಭಾಳ ಒಂದು ಸ್ಪಷ್ಟವಾಗಿ ಒಂದು ತಿಳಿಸಿದ್ದಾರೆ.
ಏನು ಸತತವಾಗಿ ರಿಲೀಸ್ ಆದಾಗಿಂದ ತುಂಬ ಭರ್ಜರಿಯಾಗಿ ಲ್ಯಾಂಡ್ ಲಾರ್ಡ್ ಮೂವಿ ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಇದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಇನ್ನೂ ಶತದಿನೋತ್ಸವ ಆಚರಿಸಲಿ ಅಂತ ಕೇಳ್ಕೊತ.
ಆನೇಕಲ್ನಲ್ಲಿ ದಿನದಿಂದ ದಿನಕ್ಕೆ ನಟ ದುನಿಯಾ ವಿಜಯ್ ರವರ ಲ್ಯಾಂಡ್ ಲಾರ್ಡ್ ಕನ್ನಡ ಚಲನಚಿತ್ರಕ್ಕೆ ಪ್ರೇಕ್ಷಕರಿಂದ ಉತ್ತಮ ಬೆಂಬಲ ದೊರೀತಾ ಇದ್ದು, ಇಂದು ಕೂಡ ಆನೇಕಲ್ ತಾಲೂಕು ಯುವ ಕಾಂಗ್ರೆಸ್ ವತಿಯಿಂದ ಆನೇಕಲ್ ಪಟ್ಟಣದಲ್ಲಿ ಇರುವ ಅನ್ನಪೂರ್ಣೇಶ್ವರಿ ಚಲನಚಿತ್ರಮಂದಿರದಲ್ಲಿ ಲ್ಯಾಂಡ್ ಲಾರ್ಡ್ ಕನ್ನಡ ಚಲನಚಿತ್ರವನ್ನ ವೀಕ್ಷಣೆ ಮಾಡಲು ಬಂದ ಪ್ರೇಕ್ಷಕರಿಗೆ ಸಂವಿಧಾನ ಓದು ಎಂಬ ಪುಸ್ತಕಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಗಿದೆ. ಇನ್ನು ವಿಶೇಷವಾಗಿ ಆನೇಕಲ್ ಪಟ್ಟಣದಲ್ಲಿ ಒಂದು ಹಬ್ಬದ ವಾತಾವರಣ ಉಂಟಾಗಿದೆ ಅಂದರೆ ತಪ್ಪಾಗಲಾರದು. ದಿನದಿಂದ ದಿನಕ್ಕೆ ಲ್ಯಾಂಡ್ ಲಾರ್ಡ್ ಚಿತ್ರದ ಕಥೆಗೆ ಆನೇಕಲ್ ತಾಲೂಕಿನ ಜನತೆ ಪ್ರಶಂಸೆ ವ್ಯಕ್ತಪಡಿಸ್ತಾ ಇದ್ದು, ಕಳೆದ ಮೂರು ವಾರಗಳಿಂದ ಅನ್ನಪೂರ್ಣೇಶ್ವರಿ ಚಿತ್ರಮಂದಿರದಲ್ಲಿ ಲ್ಯಾಂಡ್ ಲಾರ್ಡ್ ಸಿನಿಮಾವು ಹೌಸ್ಫುಲ್ ಆದ ದೃಶ್ಯಗಳು ಕೂಡ ಕಂಡುಬಂದಿದೆ. ಇನ್ನು ಸಿಡಿ ಹೊಸಕೋಟೆ ಜೈಸುದಾ, ಆದೂರು ರೇಣುಕಾ, ಯಶೋಧ ಮಂಜುನಾಥ್ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ರಾಜು ಮತ್ತು ಸರ್ಜಾಪುರ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಕಳ್ಳಹಳ್ಳಿ ವೇಣುರವರ ನೇತೃತ್ವದಲ್ಲಿ ಇಂದು ನೂರಾರು ಮಹಿಳೆಯರು ಮತ್ತು ಯುವಕರು ಅನ್ನಪೂರ್ಣೇಶ್ವರಿ ಚಲನಚಿತ್ರ ಮಂದಿರಕ್ಕೆ ಆಗಮಿಸಿ ಲ್ಯಾಂಡ್ ಲಾರ್ಡ್ ಚಿತ್ರವನ್ನ ವೀಕ್ಷಣೆ ಮಾಡಿದ ದೃಶ್ಯವೂ ಕೂಡ ಕಂಡುಬಂದಿದೆ. ಇನ್ನು ಕಾರ್ಯಕ್ರಮದಲ್ಲಿ ಯುವ ನಾಯಕರು ಆದ ಹುಸ್ಕೂರು ಮದ್ದೂರಣ್ಣ, ಸರ್ಜಾಪುರ ಶಂಭಯ್ಯ, ಶ್ರೀನಿವಾಸ, ಸುರಗಜಕ್ಕನಹಳ್ಳಿ ಲಲಿತಾ, ರಾಜಮಾನಹಳ್ಳಿ ಪ್ರತಿಮಾ, ಮಂಗಳ, ಸೊಣ್ಣನಾಯಕನಪುರ ಪದ್ಮ, ಮಾಯಸಂದ್ರ ಮಂಜಮ್ಮ, ಕಂಬಳಿಪುರ ಹೇಮ ಮತ್ತು ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳು ಮತ್ತು ಸ್ಥಳೀಯ ಮುಖಂಡರು ಹಾಜರಿದ್ದರು.
ಮಾಡ್ರಿ ಮಾಡ್ರಿ ಕ್ಯಾಮ್ರಾಗೆಲ್ಲ ಆಯಿ.
ನಿನ್ನ ಮನೆಯಾಗ ಮೂವತ್ತು ವರ್ಷ ಅಕ್ಕ ಅಕ್ಕ ಜೀವನ ಪೂರ್ತಿ ನಿನ್ನ ಮನೆಯಾಗ ತೇದು ತೇದು ತೇದು
ನೀನ್ ಕೇಳ್ತಿರೋ ಎರಡು ಎಕರೆ ಜಮೀನು ನಂಗ್ ಲೆಕ್ಕಕ್ಕಿಲ್ಲ, ಕೊಟ್ಟು ಬಿಡ್ತೀನಿ. ಆದ್ರೆ ಆ ಎರಡು ಎಕರೆ ಜಮೀನು ಕೂಲಿಯವನು ಜಮೀನ್ದಾರರ ಸಮಕ್ಕೆ ನಿಂತ ಅಂತ ತೋರಿಸ್ತೀನಿ. ಕೂಲಿ ಅನ್ಕಾತದೆ, ಕೂಲಿಯವರಾಗಿ ಹುಟ್ಟಿದ ಮ್ಯಾಕ ನಮ್ಮ ಕೆಳಗೆ ಬದುಕಬೇಕು.
ಇವತ್ ನನ್ ಗಂಡು ಸತ್ತಿರ್ಬೋದು, ನನ್ನ ಮಗನ ರಾಜ ರಾಜನ ಜಮೀನ್ ತಕೊಂಡೆ ತಕೊಂತಾನೆ.
ತಗೊಳ್ರಮ್ಮ, ಎಲ್ಲರೂ ಓದ್ಬೇಕಿದನ್ನ.
ತಗೊಳ್ರಮ್ಮ, ಎಲ್ಲರೂ ಓದ್ಬೇಕಿದನ್ನ.
ಜೈ ದುಲೈ, ಜೈ ಬಾಲಯ್ಯ, ಜೈ ವೀರಸಿಂಹಾರೆಡ್ಡಿ, ದುಲೈ ಜೈ.
ಸೂಪರ್ ಆಗಿದೆ ಪಿಕ್ಚರ್.
ನೋಡಿ.
ಥಿಯೇಟ್ರ್ ಒಳಗಡೆ ಹೋಗುವಾಗಲೇ ನಮ್ಮ ಮನಸ್ಥಿತಿ ಒಂದಿತ್ತು, ಅದರ ಆಚೆ ನಾವು ಬರಬೇಕಾದ್ರೆ ನಿಜವಾಗ್ಲೂ ನಮ್ಗೆ ಎಷ್ಟು ಖುಷಿ ಆಯಿತು ಅಂದರೆ, ನಾವು ಸಣ್ಣವರಿದ್ದಾಗ ನಮ್ಮ ಹಳ್ಳಿಗಳಲ್ಲೆಲ್ಲ ನಾವು ನೋಡಿದ್ದೀವಿ ಇದನ್ನೆಲ್ಲನೂ. ಈ ದೇವದಾಸಿ ಆಗಲಿ, ಊರು ಬಸವಿ ಅಂತಾಗಲಿ, ಹೆಣ್ಮಕ್ಳನ್ನ ಎಷ್ಟು ಹೀನಾಯವಾಗಿ ನಡ್ಸ್ಕೊಳ್ತಾ ಇದ್ರು. ನಮ್ಮ ಕಣ್ಣಲ್ಲೇ ನೀರು ಬರುತ್ತೆ ಆ ಹೆಣ್ಮಕ್ಳನ್ನ ನೋಡ್ತಾ ಇದ್ರೆ. ನಮ್ಮ ಭಾಗದ ದುನಿಯಾ ವಿಜಯ್ ಅವರು ಎಷ್ಟು ಚೆನ್ನಾಗಿ ಅವ್ರ ಪಾತ್ರನ ಅವರು ಜೀವಿಸಿ ನಾವು ಅದನ್ನೆಲ್ಲ ನೋಡಿದಾಗ ನಮ್ಮ ಹೆಣ್ಮಕ್ಳೆಲ್ಲನೂ ನಮ್ಮ ಪೂರ್ವಿಕರು ಎಷ್ಟು ಕಷ್ಟನ ಅನುಭವಿಸಿದ್ರು ಸಂವಿಧಾನ ಬರೋಕ್ ಮುಂಚೆ, ಸಂವಿಧಾನ ಬಂದಮೇಲೆ ನಾವು ಇವಾಗ ಒಂದು ಸ್ವಲ್ಪನಾದರೂ ಸುಧಾರಿಸ್ಕೊಂಡಿದ್ದೀವಿ. ಇದಕ್ಕೆಲ್ಲ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನ ತಂದಿರೋದೇ ನಮಗೆಲ್ಲನೂ ಖುಷಿನೇ. ಈ ನಮ್ಮ ಹೆಣ್ಮಕ್ಳು ಈ ಮೂವಿನ ಎಲ್ಲರೂ ಬಂದು ಈ ಮೂವಿನ ನೋಡಿ ಅದರ ಅರ್ಥನ ತಿಳ್ಕೊಬೇಕು. ಈ ಹಿಂದೆ ನಮ್ಮ ಪೂರ್ವಿಕರು ಎಷ್ಟು ಈ ಭೂಮಿ ಇರೋರು, ಈ ಊರನ್ನ ದಬ್ಬಾಳಿಕೆ ಮಾಡ್ತಾ ಇರೋವಂಥವರ ಕೈಯಲ್ಲಿ ಸಿಲುಕಿ ಎಷ್ಟು ನಲಗಿದ್ರು ಅನ್ನೋದನ್ನ ನೈಜವಾಗಿ ತೋರಿಸಿದ್ದಾರೆ. ನಾವೆಲ್ಲ ಒಂದ್ಸಾರಿನಾದ್ರೂ ಈ ಮೂವಿನ ನೋಡಲೇಬೇಕು. ಯಾಕಂದ್ರೆ ಅಲ್ಲಿ ಕೂತಾಗ ನಮ್ಗನ್ಸುತ್ತೆ, ಓ ಈ ಹಿಂದೆ ನಮ್ಮ ಪೂರ್ವಿಕರು ಎಷ್ಟು ಅವ್ರಿಗೆ ಎಷ್ಟು ಟಾರ್ಚರ್ ಕೊಡ್ತಾ ಇದ್ರು, ಅವ್ರು ಎಷ್ಟು ಅನುಭವಿಸಿ ನಾವು ಇಷ್ಟೊಂದು ಚೆನ್ನಾಗಿದ್ದೀವಿ, ಸಂವಿಧಾನ ಬರೋದ್ರಿಂದ ಎಲ್ಲ ಹಕ್ಕುಗಳನ್ನು ಪಡ್ಕೊಳ್ತಾ ಇದ್ದೀವಿ, ಹೆಣ್ಮಕ್ಳಿಗೆ ವಿದ್ಯೆ ಆಗಿರ್ಬೋದು ಎಲ್ಲನೂ ಅಷ್ಟೇನೆ.
ನಾವು ಇಷ್ಟೊಂದು ಫ್ರೀಯಾಗಿ ಆಚೆ ಬಂದು ನಾವೇನೋ ಒಂದು ಸಾಧನೆ ಮಾಡಬೇಕು ಅನ್ನೋ ಅಂತ ಇದ್ದರೆ ಇದಕ್ಕೆಲ್ಲ ಕಾರಣ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅದನ್ನು ತುಂಬ ಚೆನ್ನಾಗಿ ಈ ಚಿತ್ರದಲ್ಲಿ ತೋರಿಸಿದ್ದಾರೆ. ಎಲ್ಲ ಸಮುದಾಯದ ಜನತೆನೂ ಬಂದು ಈ ಮೂವಿನ ನೋಡಿ ಹರಿಸ್ಬೇಕು ಅಂತ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಒಂದು ಒಳ್ಳೆ ಮೆಸೇಜ್, ಅದನ್ನು ತಿಳ್ಕೊಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಲ್ಯಾಂಡ್ ಲ್ಯಾಂಡ್ ಲಾರ್ಡ್ ಮೂವಿಗೆ ಶುಭವಾಗಲಿ.
ತುಂಬ ಚೆನ್ನಾಗೈತೆ ಫಿಲಮ್ಮು. ಎಲ್ಲ ಹೆಣ್ಮಕ್ಳು ಮನೇಲೇ ಇರಬೇಡಿ, ಬಂದು ಸೀರಿಯಲ್ ನೋಡಬೇಡಿ, ಎಲ್ಲ ಬಂದು ದಯವಿಟ್ಟು ಥಿಯೇಟ್ರಲ್ಲಿ ಫಿಲಮ್ ನೋಡಿ.
ಥರ ಈ ನಮ್ಮ ದುನಿಯಾ ವಿಜಯ್ ಅವರು ನಮ್ಮ ಆನೇಕಲ್ಲಲ್ಲೇ ಹುಟ್ಟಿ ಬೆಳೆದು ಈಗ ಮೂವಿಲಿ ಮಾಡ್ತಿದ್ದಾರೆ. ಇದು ಸಂವಿಧಾನದ ಬಗ್ಗೆ ಇದೆ ಚಿತ್ರ. ಎಲ್ಲ ಹೆಣ್ಮಕ್ಳಿಗೂ ಒಂದು ಸ್ಫೂರ್ತಿ ಆಗುತ್ತೆ. ಖಂಡಿತ ಬನ್ನಿ. ಪಿಕ್ಚರ್ ಹಂಡ್ರೆಡ್ ಡೇಸ್ ಅಲ್ಲ, ಟೂ ಹಂಡ್ರೆಡ್ ಡೇಸ್ ಓಡಲಿ. ಎಲ್ಲರೂ ಬಂದು ಫಿಲಮ್ಗೆ ವಿಶ್ ಮಾಡಿ.
ಲ್ಯಾಂಡ್ ಲಾರ್ಡ್ ಮೂವಿಗೆ ಆಲ್ the best. ಎಲ್ಲರೂ ಥಿಯೇಟರ್ ಬಂದು ಮೂವಿ ನೋಡಿ.
ದೇಶದ ಇತಿಹಾಸದಲ್ಲಿ ಇವತ್ತು ಆನೇಕಲ್ ತಾಲೂಕಿನ ಸುಪುತ್ರರಾದಂಥ ದುನಿಯಾ ವಿಜಯವರು ಬಹಳ ಸೊಗಸಾಗಿ ಲ್ಯಾಂಡ್ ಲಾರ್ಡ್ ಮೂವಿಯನ್ನು ತೆಗೆದಿದ್ದಾರೆ. ಏನು ಈ ಲ್ಯಾಂಡ್ ಲಾರ್ಡ್ ಅಂದರೆ ಏನು ಅಂದರೆ, ಈ ಇತಿಹಾಸದ ಒಂದು ಸುಮಾರು ಒಂದು ನೂರು ನೂರೈವತ್ತು ವರ್ಷಗಳ ಹಿಂದೆ ಈ ಭಾರತ ದೇಶದಲ್ಲಿ ಏನು ನಡೀತಾ ಇತ್ತು, ಯಾವ ರೀತಿ ಸಾಹುಕಾರರ ದಬ್ಬಾಳಿಕೆ ನಡೀತಾ ಇತ್ತು, ಈ ಸ್ವಾತಂತ್ರ್ಯದ ಪೂರ್ವದಲ್ಲಿ ಯಾವ ರೀತಿ ನಡ್ಕೊಂಬರ್ತಾಯಿದ್ರು, ಊರಿನಲ್ಲಿ ಏನು ಹೆಣ್ಮಕ್ಳನ್ನ ಯಾವ ರೀತಿ ಬಸ್ವಿ ಥರ ಮಾಡಿ ಈ ಊರಲ್ಲಿ ಬಿಡ್ತಾಯಿದ್ರು, ಇದಕ್ಕೆಲ್ಲ ಒಂದು ಕಡಿವಾಣ ಹಾಕೋಂಥ ಒಂದು ಮಹಾನ್ ಶಕ್ತಿ ಕೊಟ್ಟಿದೆ ಅಂದರೆ ಅದು ಈ ಸಂವಿಧಾನ. ಈ ಭಾರತದ ಸಂವಿಧಾನ ಬರೆದಂಥ ದೇವರು ನಮ್ಮ ಪಾಲಿಗೆ ದೇವರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈ ಭಾರತದ ಸಂವಿಧಾನ ಅಂತ ಕೊಟ್ಟಂಥ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು, ಅವರಿಗೆ ಒಂದು ಹ್ಯಾಟ್ಸಪ್. ಏನಿವತ್ತು ನಮ್ಮ ಭಾರತದ ಇತಿಹಾಸದಲ್ಲಿ ಏನೇನು ಮುಂದಿನ ದಿನ ಹಿಂದಿನ ದಿನ ಏನೇನು ನಡೀತಾ ಇತ್ತು ಆ ನೈ ನೈಜ ಚಿತ್ರಣವನ್ನು ಇವತ್ತು ಈ ಲ್ಯಾಂಡ್ ಮೂ ಲ್ಯಾಂಡ್ ಲಾರ್ಡ್ ಮೂಲಕ ತೆರೆಗೆ ಬಂದಿದೆ. ಈ ಲ್ಯಾಂಡ್ ಲಾರ್ಡ್ ಮೂಲಕ ತೆರೆಗೆ ಬಂದಂಥ ನಾಯಕ ನಟರು ಹಾಗೂ ಈ ಕ ಈ ಭಾಗದ ಈ ಆನೇಕಲ್ ತಾಲೂಕಿನ ಸುಪುತ್ರರಾದಂಥ ದುನಿಯಾ ವಿಜಯ್ ಅವರಿಗೆ ಜಯವಾಗಲಿ. ಅದೇ ರೀತಿ ಈ ಮೂವಿಗೆ ನಿರ್ಮಾಣ ಮಾಡಿದಂಥ ನಿರ್ಮಾಪಕರಾಗಿರ್ಬೋದು, ಈ ಮೂವಿ ಮೂವಿಯ ನಿರ್ದೇಶಕರಿಗೆ ಎಲ್ರಿಗೂ ಒಂದು ಹ್ಯಾಟ್ಸಪ್ ಹೇಳ್ತಾ, ಇವತ್ತು ಬಹಳ ಸೊಗಸಾಗಿ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಚಿತ್ರಹಿಂಸೆ ಕೊಡ್ತಾಯಿದ್ರು, ಲ್ಯಾಂಡ್ ಲಾರ್ಡ್ ಯಾರು ಭೂಮಿ ಒಡೆಯ ಅವರು ಭೂಮಿನಲ್ಲಿ ಈ ಬಡವ ಮಕ್ಕಳಿಗೆ ಬಡ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ದುಡಿಸ್ಕೊಂಡು ಅವ್ರಿಗೆ ಕೆಲಸ ಮಾಡಿಸ್ತಾಯಿದ್ರು, ಅವರಿಗೆ ಯಾವ ರೀತಿ ಒಂದು ಸ್ಥಾನಮಾನ ಇತ್ತು ಅನ್ನೋದಕ್ಕೆ ಭಾಳ ಸೊಗಸಾಗಿ ಈ ಚಿತ್ರದ ಮೂಲಕ ತೋರಿಸ್ಕೊಟ್ಟಿದ್ದಾರೆ.
ಇದು ಈ ಹೆಣ್ಣು ಮಕ್ಕಳು ಎಲ್ಲರೂ ಸೇರಿ ಇನ್ನೂ ಯುವಕರು ಏನಿದ್ದೀರಾ, ಇವತ್ತು ಸಂವಿಧಾನ ಓದು ಅನ್ನೋ ಒಂದು ವಿದ್ಯಾರ್ಥಿ ಬುಕ್ಕನ್ನು ನಮ್ಮ ಯೂತ್ ಕಾಂಗ್ರೆಸ್ ಅವರ ವತಿಯಿಂದ ಬಿಡುಗಡೆ ಮಾಡಿದ್ದಾರೆ, ಎಲ್ರಿಗೂ ಕೊಟ್ಟಿದ್ದಾರೆ. ಸುಮಾರು ಒಂದು ಸಾವಿರ ಬುಕ್ಗಳನ್ನು ಇವತ್ತು ವಿತರಣೆ ಮಾಡಿದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ ನಮ್ಮ ಯೂತ್ ಕಾಂಗ್ರೆಸ್ಗೆ ಅಂತ ಹೇಳ್ತಾ,
ಆನೇಕಲ್ನಲ್ಲಿ ಒಂದು ಲ್ಯಾಂಡ್ ಲಾರ್ಡ್ ಮೂವಿ ವೀಕ್ಷಣೆಗೆ ಬಂದಿದ್ವಿ. ಹಾಗೆ ಏನು ಲ್ಯಾಂಡ್ ಲಾರ್ಡ್ ಮೂವಿಗೆ ಎಲ್ಲ ನಮ್ಮ ಅಣ್ಣವರಾದಂತ ಎಲ್ಲ ಹೇಳಿದ್ದಾರೆ. ಈ ದಿನ ಒಂದು ಮೂವಿ ನೋಡ್ಕೊಂಡ್ ಬಂದವ್ರಿಗೆ ಒಂದು ಬುಕ್ಕು ವಿತರಣೆ ಮಾಡಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ. ಜಯಸುಧಾಕ್ ಅವರು ಹಾಗೂ ರೇಣುಕಕ್ಕ ಅವರು ಹಾಗೂ ವೇಣು ಅವರು ಮತ್ತು ಅವರು ಎಲ್ಲ ಯುವಕರು ಸೇರಿ ಒಂದು ಸಂವಿಧಾನ ಬುಕ್ಕವನ್ನು ಜನಗಳಿಗೆ ತಿಳುವಳಿಕೆ ಮಾಡೋಕ್ಕೆ ಒಂದು ಬಿಡುಗಡೆ ಮಾಡಿದ್ದಾರೆ. ಆ ಯುವಕರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ಈ ದಿನ ಏನೇನು ನಡೀತಾ ಇದೆ ಎಲ್ಲ ಒಂದು ಮೂವಿನಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಆ ಚಿತ್ರತಂಡಕ್ಕೂ ಶುಭ ಆಗಲಿ. ಹಾಗೆ ನಮ್ಮ ಹುಸ್ಕೂರು ಮಧುಣ್ಣ ಅವರ ನೇತೃತ್ವದಲ್ಲಿ ಆನೇಕಲ್ಲಲ್ಲಿ ವಿಜೃಂಭಣೆಯಿಂದ ಒಂದು ಮೂವಿ ನೋಡ್ತಾ ಇದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ, ಎಲ್ಲ ಯುವಕರಿಗೂ ಒಳ್ಳೇದಾಗಲಿ, ಲ್ಯಾಂಡ್ ಲಾರ್ಡ್ ಮೂವಿಗೆ ಶುಭ ಆಗಲಿ.
ಬಹಳ ವಿಜೃಂಭಣೆಯಿಂದ ಕರ್ನಾಟಕದಾದ್ಯಂತ ಹಾಗೂ ಬಹಳ ವಿಶೇಷವಾಗಿ ಆನೇಕಲ್ಲಲ್ಲಿ ಈ ಎರಡನೇ ವಾರ ಭರ್ಜರಿ ತುಂಬು ತುಂಬಿ ಹೌಸ್ಫುಲ್ ಆಗಿದೆ. ಮತ್ತು ಈ ಕರ್ನಾಟಕದಾದ್ಯಂತ ಎಲ್ಲ ಜನಗಳು ಈ ಮೂವಿನನ್ನು ನೋಡಿ ಈ ಕಾ ಈ ಕಾನೂನು ಅರಿವನ್ನು ಪಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಇವತ್ತು ಆನೇಕಲ್ನಲ್ಲಿ ಈ ಆನೇಕಲ್ನ ಸುಪುತ್ರ ಆದಂಥ ನಮ್ಮ ದುನಿಯಾ ವಿಜಯ್ ಅವರು ಒಂದು ಲ್ಯಾಂಡ್ ಮೂವಿ ಲ್ಯಾಂಡ್ ಲಾರ್ಡ್ ಮೂವಿಯನ್ನು ಮಾಡಿದ್ದಾರೆ. ಸಂವಿಧಾನಾತ್ಮಕವಾಗಿ ಸಂವಿಧಾನದಲ್ಲಿ ಏನು ನಮಗೆ ಸಂವಿಧಾನದಲ್ಲಿ ಏನು ಕಾನೂನು ಸಿಕ್ತು, ಜೊತೆಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಜಾರಿ ಮಾಡಿದ್ರಿಂದ ಈ ಎಲ್ಲ ಒಂದು ಅನುಕೂಲ ಪಡ್ಕೊಳ್ಳೋಕೆ ಸಾಧ್ಯವಾಯಿತು. ಮೊದಲನೇದಾಗಿ ವಿಶೇಷವಾಗಿ ಲ್ಯಾಂಡ್ ಲಾರ್ಡ್ ಮೂವಿ ಶತದಿನೋತ್ಸವವನ್ನು ಬಾರಿಸಲಿ ಅಂತೇಳಿ ನಾವು ಜನತೆಯಲ್ಲಿ.
ಮೂವಿ ಲ್ಯಾಂಡ್ ಲಾರ್ಡ್ ಮೂವಿನೇ. ಯಾಕಂದರೆ ಸ ಈ ಮೂವಿಲಿ ಕಾನ್ಸ್ಟಿಟ್ಯೂಷನ್, ಸಂವಿಧಾನ ಮತ್ತು ಶಿಕ್ಷಣ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರಾಗೆ ಈ ಮೂವಿಲಿ ಹೇಳ್ತೀನಿ, ಆ, ಆಯುಧ ಬಿಟ್ಟು ಬಳಪ ಯೂಸ್ ಮಾಡು ಅಂತ ಹೇಳಿದ್ದಾರೆ. ಅದೇ ರೀತಿ ಸ- ಅಂಬೇಡ್ಕರ್ ಸಹ ಅವರು ಹೆಚ್ಚಿನಾಗಿ ಶಿಕ್ಷಣ ಒಂದು ಗುರಿ ಇದ್ರೆ ಸಾಕು, ನಮ್ಮ ಭಾರತವನ್ನು ಆಳಬಹುದು ಅಂತ ತೋರಿಸಿದ್ದಾರೆ. ಯಾವುದೇ ಮೋಡಕ್ಕೆ ಒಳಗಾಗ್ದಿರಾ ಶಿಕ್ಷಣ ಒಂದು ಮೂಲ ಗುರಿ. ಯಾವುದೇ ರೀತಿ ಧಾರ್ಮಿಕತೆ, ಮೌಢ್ಯ, ಮೂಢನಂಬಿಕೆ ಎಲ್ಲ ಬಿಟ್ಬಿಟ್ಟು ನಮ್ಮ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಶಿಕ್ಷಣಕ್ಕೆ ತುಂಬ ಒತ್ತು ಕೊಡಿ. ನಮ್ಮ ಯೂತ್ ಕಾಂಗ್ರೆಸ್ಸಿಂದ ಸದಾ ನಾವು ಸಂವಿಧಾನಕ್ಕೆ ಬೆಲೆ ಕೊಡ್ತಾ ಇದ್ದೀವಿ. ಸಂವಿಧಾನ ಇದ್ರೆ ನಮ್ಮ ದೇಶ. ಯಾಕಂದರೆ ಇದು ನಮ್ಮ ಬುಕ್ಕು ಮೂಲ ಗ್ರಂಥ ಗ್ರಂಥ ಅಂದರೆ ಸಂವಿಧಾನ ಒಂದೇ. ಅದಕ್ಕಾಗಿ ನಾವು ಸಂವಿಧಾನಕ್ಕೋಸ್ಕರ ಇದ್ದೀವಿ, ಸಂವಿಧಾನ ಕಾಪಾಡೋಕ್ಕೋಸ್ಕರ ಇದ್ದೀವಿ. ಜೈ ಯೂತ್ ಕಾಂಗ್ರೆಸ್, ಜೈ ಭೀಮ್.
ಏನು ಇವತ್ತು ಯೂತ್ ಕಾಂಗ್ರೆಸ್ ಕಡೆಯಿಂದ ಈ ಸಂವಿಧಾನ ಬುಕ್ ಕೊಟ್ಟಿದ್ದೀವಿ ಎಲ್ಲರಿಗೂ. ಅದು ಇವತ್ತು ಬಾಬಾ ಸಾಹೇಬ್ರ ಹೆಂಡತಿಯವರು ಹುಟ್ಟುಹಬ್ಬ, ಹಾಗಾಗಿ ಎಲ್ಲರಿಗೂ ಈ ಬುಕ್ ಸ್ಪಾನ್ಸರ್ ಮಾಡಿದ್ದೀವಿ. ಹಾಗೆ ನಮ್ಮ ಯೂತ್ ಕಾಂಗ್ರೆಸ್ ಕಡೆಯಿಂದ ಇದನ್ನು ಮಾಡಿದ್ದೀವಿ.
ಏನು ಸತತವಾಗಿ ರಿಲೀಸ್ ಆದಾಗಿಂದ ತುಂಬ ಭರ್ಜರಿಯಾಗಿ ಲ್ಯಾಂಡ್ ಲಾರ್ಡ್ ಮೂವಿ ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಇದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಇನ್ನೂ ಶತದಿನೋತ್ಸವ ಆಚರಿಸಲಿ ಅಂತ ಕೇಳ್ಕೊತ, ಏನು ಈ ಮೂವಿನಲ್ಲಿ ದೇವದಾಸಿ ಪದ್ಧತಿಯನ್ನು ತೋರಿಸಿದ್ದಾರೆ. ಅದೇ ರೀತಿ ಏನು ಭೂಮಿ ಭೂಮಿ ಹಕ್ಕು, ನಮ್ಮ ಹಕ್ಕು, ನಮ್ಮ ಭೂಮಿಗಳನ್ನ ಯಾವ ರೀತಿ ಆಗ ಇನ್ನು ಹಿಂದಿನ ದಿನಗಳಲ್ಲಿ ನಮ್ಮನ್ನು ಯಾವ ರೀತಿ ದಬ್ಬಾಳಿಕೆ ಮಾಡಿದ್ರು ಅಂತ ತೋರಿಸಿದ್ದಾರೆ. ದುನಿಯಾ ವಿಜಯ್ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಅದೇ ರೀತಿ ಇದು ಮೂವಿ ಶತದಿನೋತ್ಸವವನ್ನು ಆಚರಿಸಲಿ ಅಂತ ಕೇಳ್ತೀನಿ.
ಲ್ಯಾಂಡ್ ಲಾರ್ಡ್ ಮೂವಿ ಯಶಸ್ವಿಯ ಪ್ರಯುಕ್ತ ಇದನ್ನು ಬಾಬಾ ಸಾಹೇಬರವರ ಮ- ಮಡದಿ ಹುಟ್ಟುಹಬ್ಬದ ಪ್ರಯುಕ್ತ ಇದನ್ನು ಏನು ಸುಮಾರು ಒಂದು ಸಾವಿರ ಸ- ಸಂವಿಧಾನ ಪುಸ್ತಕಗಳನ್ನು ನೀಡಲಾಯಿತು. ಇದಕ್ಕೆ ಮುಖ್ಯ ಉದ್ದೇಶ ಶಿಕ್ಷಣ. ಶಿಕ್ಷಣ ಒಂದು ಪ್ರತಿಯೊಬ್ಬರು ಮನೆ ಮನೆಗೂ ಶಿಕ್ಷಣ ಎಷ್ಟು ಇಂಪಾರ್ಟೆಂಟ್ ಅಂತೇಳಿ ಈ ಮೂಲಕ ಒಂದು ಚಿತ್ರದ ಮೂಲಕ ಭಾಳ ಒಂದು ಸ್ಪಷ್ಟವಾಗಿ ಒಂದು ತಿಳಿಸಿದ್ದಾರೆ. ಅದಕ್ಕೆ ಒಂದು ಪ್ರತಿಯೊಂದು ಮನೆಗೂ ಈ ಸಂವಿಧಾನ ಪುಸ್ತಕವನ್ನು ಕೊಟ್ಟು ಆ ಮಕ್ಕಳು ಓದಿ ಆ ದೊಡ್ಡವ್ರಿಗೆಲ್ಲ ತಿಳಿಸಿ ಈ ಸಂವಿಧಾನ ಎಷ್ಟು ಇಂಪಾರ್ಟೆಂಟು, ಈ ಶಿಕ್ಷಣ ಎಷ್ಟು ಇಂಪಾರ್ಟೆಂಟು ಈ ಸಮಾಜಕ್ಕೆ ಅಂತೇಳಿ ತೋರಿಸೋದ್ರ ಪ್ರಯುಕ್ತ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಇವತ್ತು ಒಂದು ಮ- ಪುಸ್ತಕ ವಿತರಣೆ ಮಾಡಿದ್ದೀವಿ. ಯಾ- ಈ ಮೂವಿಗೆ ಒಳ್ಳೇದಾಗಲಿ, ಸಂವಿಧಾನ ಬುಕ್ ಓದಿ ದಯವಿಟ್ಟು ಎಲ್ಲರೂ ಸಂವಿಧಾನ ಬಗ್ಗೆ ತಿಳ್ಕೊಳ್ಳಿ, ಶಿಕ್ಷಣಕ್ಕೆ ಒತ್ತು ನೀಡಿ, ಶಿ- ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಿ ಅಂತೇಳಿ ಈ ಮೂಲಕ ಕೋರ್ಕೊಳ್ತೀನಿ.
ಸಂವಿಧಾನಕ್ಕೆ ಜಯವಾಗಲಿ. ಜೈ ಭೀಮ್.
ಹೆಸರು ರಾಜು ಅಂತ ಹೇಳ್ಬಿಟ್ಟು ಈ ಆನೇಕಲ್ ಬ್ಲಾಕಿನ ಪ್ರಧಾನ ಕಾರ್ಯದರ್ಶಿಯಾಗಿ ಇಲ್ಲಿ ನೇಮಕ ಆಗಿದ್ದೀನಿ. ಮೊದಲನೇದಾಗಿ ನಾವು ಈ ಒಂದು ಚಲನಚಿತ್ರಕ್ಕೆ ನಿರ್ದೇಶಕರಾದಂಥ ಜಯೇಶ್ ಕೆ ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಯಾಕಂದರೆ ಈ ಒಂದು ಚಿತ್ರ ನಮ್ಮ ಸಮಾಜಕ್ಕೆ ಬೇಕಾಗಿರುವಂಥ ಚಿತ್ರ. ಇದು ಎಲ್ಲ ಕಡೆ ಏನು ಲ್ಯಾಂಡ್ ಲಾರ್ಡ್ ಅಂತ ಹೇಳ್ಬಿಟ್ಟು ಒಂದು ಮೂವಿ ನಮ್ಮ ತಾಲೂಕಿನ ತಾಯಿಯ ಮಡಿಲಲ್ಲಿ ಹುಟ್ಟಿ ಬೆಳೆದಿರುವಂಥ ವಿನಯ್ ವಿಜಯ್ ಸರ್ ಅವರಿಗೆ ತುಂಬ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈ ಒಂದು ಸಂವಿಧಾನ ಅಂತ ಏನು ಅವರು ಹೇಳಿದಾರೋ, ನಮ್ಮ ನಿಜಕ್ಕೂ ನಮ್ಮ ಜೀವನದಲ್ಲಿ ಸಂವಿಧಾನ ಯಾರು ತಿಳ್ಕೊಳ್ತಾರೋ ಅಂಥವರು ನಮ್ಮ ಜೀವನವನ್ನು ರೂಪಿಸ್ಕೊಳ್ಳಬಹುದು ಅಂತ ಹೇಳ್ಬಿಟ್ಟು ಈ ಒಂದು ನಿರ್ದೇಶನ ನೀಡಿದ್ದಾರೆ. ಈ ಒಂದು ಈ ಥರ ಈ ಎಲ್ಲ ವೀಕ್ಷಣೆ ವೀಕ್ಷಣೆ ಮಾಡೋದಂಥ ನಮಗೆಲ್ಲ ಸಾರಥ್ಯ ಅಂತ ಮಧುರಣ್ಣನವರು ಹಾಗೂ ನಮ್ಮ ಯುವ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳಿಗೂ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ಆನೇಕಲ್ ತಾಲೂಕಿನ ಜನತೆಯಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇವತ್ತೇನು ಆನೇಕಲ್ ತಾಲೂಕಾಗಲಿ ಇದು ನಮ್ಮ ರಾಜ್ಯಾದ್ಯಂತ ನಡೀತಿರೋ ದಬ್ಬಾಳಿಕೆ, ದೌರ್ಜನ್ಯ, ದಲಿತರ ಮೇಲೆ ಆಗ್ತಿರುವಂಥ ದಬ್ಬಾಳಿಕೆಗಳನ್ನು ಇವತ್ತು ಏನು ನಾವೆಲ್ಲ ನೋಡಿದ್ದೀವಿ. ಅದು ಯಾವ ರೀತಿ ನಾವು ಅದರಿಂದ ಬದಲಾವಣೆ ಕಂಡುಕೊಳ್ಬೇಕು ಅಂತ ಒಂದು ವಿಷಯವನ್ನು ಇಟ್ಕೊಂಡು ಈ ಸಿನಿಮಾವನ್ನು ಮಾಡಿದ್ದಾರೆ. ದಯವಿಟ್ಟು ಸ್ನೇಹಿತರೆಲ್ಲ ಬಂದು ಈ ಸಿನಿಮಾ ನೋಡಿ ಯಶಸ್ವಿಗೊಳಿಸ್ಬೇಕಂತ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.
ನಮ್ಮ ನಟ ಆನೇಕಲ್ಲಿನ ನಟ ದುನಿಯಾ ವಿಜಯಣ್ಣರವರ ಲ್ಯಾಂಡ್ ಲಾರ್ಡ್ ಚಿತ್ರ ಈಗ ಹೆಸರ ಹೆಸರು ಮಾಡ್ತಾ ಇದೆ. ದಯವಿಟ್ಟು ಎಲ್ಲರೂ ಮನೆ ಮನೆಯಲ್ಲೂ ಹೆಸರಾಗಿದೆ. ದಯವಿಟ್ಟು ಲ್ಯಾಂಡ್ ಲಾರ್ಡ್ ಮೂವಿಯನ್ನು ನೋಡಿ ನಮ್ಮ ಕನ್ನಡ ಇಂಡಸ್ಟ್ರಿಯನ್ನು ಬೆಳೆಸಿ.
ಆಕ್ಚುಲಿ ನಮ್ಮ ಅಣ್ಣ ಆ, ದುನಿಯಾ ವಿಜಯ್ ಸಿಗ್ನೇಚರ್ ಹಾಕಿರೋದು ಇದು ಅಣ್ಣವರು. ಆಗ ನಾನು ಹಾಕ್ಸ್ಬೇಕಾದ್ರೆ ಅಣ್ಣವ್ರು ಇಟ್ಕೊಂಡು ನಿಮ್ಮ ತಾಯಿ ಯಾವತ್ತಿದ್ರು ಮೇಲೆ ಇರಲಿ, ಆಮೇಲೆ ನಾನು ಕೆಳಗೆ ಇರ್ತೀನಿ ಅಂತ ನಮ್ಮ ತಾಯಿ ಹೆಸರು ಅಣ್ಣ ಹೆಸರು ಇಬ್ಬರ ಹೆಸರು ಹಾಕ್ಸಿದ್ದಾರೆ. ಅದ್ರಾಗ ನಾನು ಚಿರಋಣಿ ಆಗ್ಬಿಟ್ಟಿದ್ದೀನಿ ಅಣ್ಣಗೋಸ್ಕರ.
ಸಿನಿಮಾ ಈ ರಾಜ್ಯಾದ್ಯಂತ ಬಹಳ ಪ್ರಸಿದ್ಧಿಗೆ ಬರ್ತಾ ಇದೆ. ಯಾಕಂದ್ರೆ ಈ ವಾಸ್ತವಿಕತೆ, ಈ ಶೋಷಣೆ ವಿರುದ್ಧ ನಮ್ಮೆಲ್ಲರೂ ಸಮಾನತೆ ಬದುಕಬೇಕು ಅನ್ನೋದನ್ನ ಸಂವಿಧಾನವನ್ನ ಈ ಒಂದು ಸಿನಿಮಾದಲ್ಲಿ ನಮ್ಮ ದುನಿಯಾ ವಿಜಯರವರು ನಟನೆ ಮುಖಾಂತರ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಇದು ಎಲ್ರಿಗೂ ಅತ್ಯವಶ್ಯಕತೆವಾಗಿ ಬೇಕೇ ಬೇಕು ಈ ಸಿನಿಮಾ. ಎಲ್ಲರೂ ಸಹ ಈ ಒಂದು ಸಿನಿಮಾವನ್ನು ನೋಡಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಸಿನಿಮಾವನ್ನು ವೀಕ್ಷಣೆ ಮಾಡಬೇಕಾಗಿ ಈ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ. ನಿಜವಾಗ್ಲೂ ಈ ಸಿನಿಮಾ ನೋಡಿದ ಪ್ರತಿಯೊಬ್ಬರು ಸಹ ಒಂದು ದೇಶ ಪ್ರೇಮಿಯಾಗಿ ಈ ಸಮಾನತೆ, ಸಮಾಜದಲ್ಲಿ ಸಮಾನತೆಗಾಗಿ ಹೋರಾಡುವ ಒಂದು ಛಲವನ್ನ ಬೆಳೆಸ್ಕೊಳ್ತಾನಂತ ಈ ಸಿನಿಮಾ ನೋಡಿದವರು ಎಲ್ಲರೂ ಸಹ ಈ ಒಂದು ಹಾದಿಯಲ್ಲಿ ನಡೀತಾರೆ. ಅದಕ್ಕೋಸ್ಕರ ಈ ಸಿನಿಮಾನ ಎಲ್ಲರೂ ಸಹ ನೋಡಿ ಪ್ರೋತ್ಸಾಹಿಸಬೇಕಾಗಿ ಈ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಾವು ಲ್ಯಾಂಡ್ ಲಾರ್ಡ್ ಮೂವಿ ನಮ್ಮ ತಾಲೂಕಲ್ಲಿ ಆರನೇ ದಿವಸ ಒಂದು ಫುಲ್ ಹೌಸ್ ಥರ ತೋರಿಸ್ತಾ ಇದ್ದೀವಿ. ಈ ದಿನ ನಾವು ಸ್ಪೆಷಲಾಗಿ ಹೇಳ್ತಾ ತೋರಿಸ್ತಾ ಇರೋದು ಏನಂದರೆ, ಈ ಮೂವಿಲಿ ಮೈನ್ ಕಾಂಟೆಂಟು ಹಳ್ಳಿ ಹಳ್ಳಿಗೂ ಸಂವಿಧಾನ ಇದೆ. ನಾವು ಅದೇ ರೀತಿಯಾಗಿ ನಮ್ಮ ಯೂತ್ ಕಾಂಗ್ರೆಸ್ಸಿಂದ ಸಂವಿಧಾನ ಓದುವಂಥ ಪ್ರತಿಯೊಬ್ಬರು ಯಾರ್ಯಾರು ನೋಡ್ತಾ ಇದ್ದಾರೆ ಈ ದಿನ ಮೂವಿ, ಅವ್ರಿಗೆ ಪ್ರತಿಯೊಂದು ಮನ ಕೈಗೆ ಒಂದು ಸಂವಿಧಾನ ಬುಕ್ ಕೊಡ್ತಾ ಇದ್ದೇವೆ. ಇದು ಏನಂದ್ರೆ ಸಂದೇಶ ಅಂದರೆ ಸರ್ಕಾರಕ್ಕೆ ಒಂದು ಸಂದೇಶ, ಹಾಗೂ ಪ್ರತಿ ಶಾಲೆಗಳಲ್ಲಿ ಉಚಿತವಾಗಿ ಶೋ ಕೊಟ್ಟು ತೋರಿಸ್ಬೇಕು, ಕಾಲೇಜುಗಳಲ್ಲಿ ತೋರಿಸ್ಬೇಕು. ಸರ್ಕಾರಕ್ಕೆ ಒಂದು ದೊಡ್ಡ ಮನವಿ, ಪ್ರತಿಯೊಂದು ಸ್ಕೂಲಲ್ಲಿ, ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಒಂದು ಸಂವಿಧಾನ ಬುಕ್ ಕೊಟ್ಟು ಈ ಲ್ಯಾಂಡ್ ಲಾರ್ಡ್ ಮೂವಿನ ಒಂದು ಫ್ರೀ ಶೋ ಅನ್ನು ತೋರಿಸ್ಬೇಕಂತ ನಮ್ಮ ಯೂತ್ ಕಾಂಗ್ರೆಸ್ಸಿಂದ ಒಂದು ಕೇಳ್ಕೊಳ್ತಾ ಇದ್ದೀನಿ. ಈಗ ತುಂಬ ಸಪೋರ್ಟ್ ಆಗಿರೋ ನಮ್ಮ ಎಮ್ ಎಲ್ ಎ ಶಿವಣ್ಣವರು ಹಾಗೂ ಸದಾಕಾರ ನಮಗೆ ಸಹಕಾರ ಕೊಡ್ತಾರೋ ನಮ್ಮ ಮಧುನಣ್ಣವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತಾ, ಇದೊಂದು ಖುಷಿ ಸಂಗತಿ. ಸಂವಿಧಾನ ನಮ್ಮ ಆನೇಕಲ್ ತಾಲೂಕು ಮನೆ ಮನೆಗೂ ಡೋರ್ ಟು ಡೋರ್ ಹೋಗ್ಬೇಕಂತ ನಮ್ಮ ಯೂತ್ ಕಾಂಗ್ರೆಸ್ಸಿಂದ ಕೇಳ್ಕೊಳ್ತಾ ಇದ್ದೀನಿ. ಜೈ ಭೀಮ್, ಜೈ ಯೂತ್ ಕಾಂಗ್ರೆಸ್.
ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು ತುಂಬ ವಿಜೃಂಭಣೆಯಿಂದ ನೋಡೋದಕ್ಕೆ ಬಂದ್ವಿ. ಈ ಒಂದು ಸಿನಿಮಾ ಎಂಥ ಒಂದು ಸಮಾಜದ ಒಂದು ದಂತಕಥೆಗಳನ್ನು ತೋರಿಸುತ್ತೆ ಅಂತಂತ ಹೇಳಿದ್ರೆ, ನಾವು ಹಿಂದಿನ ಕಾಲದಲ್ಲಿ ನಮ್ಮ ತಾತ ಮುತ್ತಾತಂದರು ಏನು ಮಾಡ ಏನೇನು ಅನುಭವಿಸಿದ್ರು ಅದನ್ನು ನಾವು ಕಿವಿಯಾರ ಕೇಳಿದ್ರಿ. ಅದನ್ನು ಇವತ್ತಿನ ದಿನ ನಾವು ಪರದೆ ಮೇಲೆ ದುನಿಯಾ ವಿಜಯ್ ಅವರು ತುಂಬ ಸೊಗಸಾಗಿ ತಮ್ಮ ನಟನೆ ಮುಖಾಂತರ ಜನರಿಗೆ ಒಳ್ಳೆಯ ಸಂದೇಶವನ್ನು ಈ ಒಂದು ಸಿನಿಮಾದ ಮುಖಾಂತರ ನೀಡಿದ್ದಾರೆ. ಪ್ರತಿಯೊಂದು ಸೀನ್ ಕೂಡ ಇದನ್ನು ನಮ್ಮ ತಾತ ಮುತ್ತಾತಂದ್ರೆ ಏನೋ ಇದನ್ನು ಅನುಭವಿಸಿದಾರೇನೋ ಅನ್ನೋ ಅನ್ನುವಂಥ ರೀತಿಯಲ್ಲಿ ನಾನು ಅದನ್ನು ಅನುಭವಿಸೋದಕ್ಕೆ ನೋಡ್ತಾ ಇದ್ರೆ ಆ ರೀತಿ ನನಗೆ ಅನಿಸ್ತಾ ಇತ್ತು. ನಿಜವಾಗ್ಲೂ ಇದರಲ್ಲಿ ಯಾರ್ಯಾರು ಪಾತ್ರ ಮಾಡಿದ್ದಾರೆ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ಹೇಳ್ತೀನಿ. ಹಾಗೇನೇ ಈ ಒಂದು ಸಿನಿಮಾವನ್ನು ಸಮ ಸಾಮಾಜಿಕ ಕಳಕಳಿಯಿಂದ ಪ್ರತಿಯೊಬ್ಬರು ಬಂದು ಈ ಸಿನಿಮಾವನ್ನು ನೋಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ವಂದಿಸ್ತಾ.